ಅವ್ರಿಗೆ ಗೊತ್ತಿರೋದು ಕ್ವಾಟ್ರು, ಏನು ಮಾಡೋಕ್ಕಾಗತ್ತೆ? ಅವ್ರಿಗೆ ಕ್ವಾಟ್ರು ಗೊತ್ತು, ಕ್ವಾಟ್ರ್ ಬಗ್ಗೆ ಮಾತಾಡ್ತಾರೆ. ನಾವು ಅಭಿವೃದ್ಧಿ ಗೊತ್ತು, ಅಭಿವೃದ್ಧಿ ಬಗ್ಗೆ ಮಾತನಾಡ್ತೀವಿ. ಕ್ವಾಟ್ರು ಅವರು ವಿರೋಧ ಪಕ್ಷದ ನಾಯಕರಾಗಿ ಕ್ವಾಟ್ರ್ ಬಗ್ಗೆ ಗಮನ ಇದೆ ಅಂತ ಅಂದರೆ ಅವ್ರು ಕ್ವಾಟ್ರ್ ಜಾಸ್ತಿ ತಗೋತಾರೇನೋ, ಅದಕ್ಕೆ ಕ್ವಾಟ್ರ್ ಬಗ್ಗೆ ಗಮನ ಇದೆ. ಗ್ರೇಟರ್ ಬ್ಯಾಂಗ್ಳೂರು ರಚನೆ ಆಗಿದೆ. ಈಗ ಏನು ಬಿ ಬಿ ಎಂ ಪಿ ವ್ಯಾಪ್ತಿ ಇತ್ತು, ಆ ಬಿ ಬಿ ಎಂ ಪಿ ವ್ಯಾಪ್ತಿಯನ್ನು ಈಗಾಗಲೇ ಗ್ರೇಟರ್ ಬ್ಯಾಂಗ್ಳೂರ್ ಅಂಥೇಳಿ ಗ್ರೇಟರ್ ಬ್ಯಾಂಗ್ಳೂರ್ ಅಂಥೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಮಿತಿ ರಚನೆ ಆದಮೇಲೆ ಎಲ್ಲ ಜನಪ್ರತಿನಿಧಿಗಳನ್ನು ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತಾರೆ.
ಆರ್. ಅಶೋಕ್ ಅವರು ಗ್ರೇಟರ್ ಬೆಂಗಳೂರು, ಕ್ವಾರ್ಟರ್ ಬೆಂಗಳೂರು ಅಂತಿರಪ್ಪ.
ಅವ್ರಿಗೆ ಗೊತ್ತಿರೋದು ಕ್ವಾಟ್ರು, ಏನು ಮಾಡೋಕ್ಕಾಗತ್ತೆ? ಅವ್ರಿಗೆ ಕ್ವಾಟ್ರು ಗೊತ್ತು, ಕ್ವಾಟ್ರ್ ಬಗ್ಗೆ ಮಾತಾಡ್ತಾರೆ. ನಾವು ಅಭಿವೃದ್ಧಿ ಗೊತ್ತು, ಅಭಿವೃದ್ಧಿ ಬಗ್ಗೆ ಮಾತನಾಡ್ತೀವಿ. ಕ್ವಾಟ್ರು ಅವರು ವಿರೋಧ ಪಕ್ಷದ ನಾಯಕರಾಗಿ ಕ್ವಾಟ್ರ್ ಬಗ್ಗೆ ಗಮನ ಇದೆ ಅಂತ ಅಂದರೆ ಅವ್ರು ಕ್ವಾಟ್ರ್ ಜಾಸ್ತಿ ತಗೋತಾರೇನೋ, ಅದಕ್ಕೆ ಕ್ವಾಟ್ರ್ ಬಗ್ಗೆ ಗಮನ ಇದೆ.
ಸರ್, ಕದನ ವಿರಾಮ ಬಗ್ಗೆ ಸಾಕಷ್ಟು ಜಟಾಪಟಿ ನಡೀತದೆ ಸರ್ ರಾಜ್ಯದಲ್ಲಿ. ನಿಮ್ಮ ಅಭಿಪ್ರಾಯ?
ಈಗ
ಯಾಕಂದ್ರೆ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಸಾಕಷ್ಟು ಜಟಾಪಟಿ ನಡೀತದೆ ಸರ್.
ನೋಡಿ, ಕದನ ವಿರಾಮ, ಯುದ್ಧ, ಇವತ್ತು ನಮ್ಮ ಭಾರತೀಯ ರಕ್ಷಣೆಯನ್ನು ನಾವು ಮಾಡಬೇಕಾಗಿದೆ. ನಾವು ಯಾರೇ ಆಗಿರಲಿ, ಯಾವುದೇ ಪಕ್ಷದಲ್ಲಿರಲಿ, ನಮ್ಮ ಬಾ ಪ್ರತಿಯೊಬ್ಬ ಭಾರತೀಯ ಜೀವಕ್ಕೆ ಬೆಲೆ ಇದೆ. ಸೊ ಹಾಗಾಗಿ ನಮ್ಮ ಪಕ್ಷದ ವರಿಷ್ಠ ಮಂಡಳಿ ಸಂಪೂರ್ಣವಾಗಿ ಸರ್ಕಾರದ ಜೊತೆ ಕೈ ಜೋಡಿಸಿ ನಿಂತಿದೆ. ಅವರು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೇವೆ. ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ರೀತಿ ಇರ್ತದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಲವರ ಅಭಿಪ್ರಾಯಗಳನ್ನು ಟೀಕೆ ಮಾಡ್ತಾರೆ, ಕೆಲವರ ಅಭಿಪ್ರಾಯಗಳನ್ನು ಇದು ಮಾಡ್ತಾರೆ. ಅದಕ್ಕೆ ಸಾಕಷ್ಟು ಗಾಳಿ ಸುದ್ದಿಗಳು, ಬೇರೆ ಬೇರೆ ರೀತಿಯ ಸುದ್ದಿಗಳು ಸಾಕಷ್ಟು ಮಾಡ್ತಾ ಇರೋದ್ರಿಂದ ಜನ ಕೂಡ ಗೊಂದಲಕ್ಕೆ ಈಡಾಗಿದ್ದಾರೆ. ಸೊ ಆ ಗೊಂದಲಕ್ಕೆ ಈಡಾಗಿರುವಂಥ ಸಂ ಏನು ವಿಚಾರಗಳಿದೆ, ಅದಕ್ಕೆ ಸರ್ಕಾರ ತೆರೆ ಎಳಿಬೇಕು.